ರಾಜಧಾನಿಯಲ್ಲಿ ಹಾಡಹಗಲೇ ಬಿಗ್ ರಾಬರಿ ನಡೆದಿದೆ. 2 ಕೋಟಿ ರೂಪಾಯಿ ಕಳ್ಳತನ ಆಗಿರುವಂಥದ್ದು ಹಾಡಹಗಲೇ. ಇದು ಬೆಂಗಳೂರನ್ನೇ ಬೆಚ್ಚಿ ಬೀಳಿಸುವಂಥ ಮೆಗಾ ಸ್ಟೋರಿ ಇದು. ರಾಜಧಾನಿಯಲ್ಲಿ ಈ ರೀತಿಯಾಗಿ ಹಾಡಹಗಲೇ ರಾಬರಿ ಮಾಡಲಾಗಿದೆ. ಉದ್ಯಮಿಯಿಂದ ಬರೋಬ್ಬರಿ 2 ಕೋಟಿ ರೂಪಾಯಿ ಎಗರಿಸಿ ಪರಾರಿಯಾಗಿರುವಂಥ ಕಳ್ಳರು. ಸೊ ಉದ್ಯಮ ಪ್ರಾರಂಭಕ್ಕೆ ಅಂತ ಕೂಡಿಟ್ಟಿದ್ರು 2 ಕೋಟಿ ರೂಪಾಯಿ, ಈಗ ಕಳ್ಳರ ಪಾಲಾಗಿದೆ. ವಿದ್ಯಾರಣ್ಯಪುರ ಪೊಲೀಸ್ ಠಾಣೆಯಲ್ಲಿ FIR ಕೂಡ ಆಗಿದೆ. 2 ಕೋಟಿ ರೂಪಾಯಿ ನಗದು ಜೊತೆಗೆ 4 ಮೊಬೈಲ್ಗಳನ್ನು ಕದ್ಕೊಂಡು ಹೋಗಿದ್ದಾರೆ. ಸೊ ಯಂತ್ರೋಪಕರಣಗಳ ಖರೀದಿಗೆ ಅಂಥೇಳಿ ಕೂಡಿಟ್ಟಿದ್ರಂತೆ 2 ಕೋಟಿ ರೂಪಾಯಿ ಹಣವನ್ನು ಜರ್ಮನಿ ಯಂತ್ರೋಪಕರಣ ಕಂಪನಿಗೆ ಕಳುಹಿಸಬೇಕಾಗಿತ್ತಂತೆ. ಸೊ ಕುಂದಾನ್ AK enterprises ಶಾಪ್ನಲ್ಲಿ ಆಗಿರುವಂಥ ಘಟನೆ ಇದು. ಉದ್ಯಮಿ ಶ್ರೀ ಹರ್ಷರಿಗೆ ಸೇರಿರುವಂಥ 2 ಕೋಟಿ ರೂಪಾಯಿ. ಸೊ ಈ ಕುಂದಾನ್ AK enterprises shop ಏನಿದೆಯಲ್ಲ ಅಲ್ಲಿ ಈ ಒಂದು ಘಟನೆ ಆಗತ್ತೆ. ಅಂದರೆ ಮುಂಚೆನೇ ಪ್ಲಾನ್ ಇರುತ್ತೆ.